ತಾಲೂಕಿನಾದ್ಯಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿವಾರು ಸಮೀಕ್ಷೆಗೆ ಸೋಮವಾರ ಚಾಲನೆ ಲಭಿಸಿದ್ದು, ಹಲವೆಡೆ ತಾಂತ್ರಿಕ ಸಮಸ್ಯೆಗಳ ಕಾರಣ ಕೆಲ ಹೊತ್ತು ತೊಡಕಿನ ನಡುವೆ ಇನ್ನು ಕೆಲವರ ಮಾಹಿತಿ ನೀಡದೆ ಗಣತಿದಾರರನ್ನ ಹೊರಗೆ ನಿಲ್ಲಿಸಿದ ಘಟನೆ ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ನಗರದ ಶಾಂತಿನಗರದ ಬೇಕರಿ ಪಕ್ಕದ ಮನೆಗೆ ಬುಧವಾರ ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ನಗರದ ಕ್ಷೇತ್ರ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿವಾರು ಸಮೀಕ್ಷೆ ಮಾಹಿತಿ ಪಡೆಯಲು ಹೋದಾಗ ಒಳಗೆ ಬಿಟ್ಟುಕೊಳ್ಳದೆ ಮಾಹಿತಿ ನೀಡುವ ಬದಲು ನೀವು ಯಾರು, ನಾವು ನಿಮಗೆ ದಾಖಲೆ ಮಾಹಿತಿ ಯಾವ ಗ್ಯಾರಂಟಿ ಮೇಲೆ ಕೊಡಬೇಕು, ಗಣತಿದಾರರು ಎಂಬುದಕ್ಕೆ ಸಾಕ್ಷಿ ಏನಿದೆ, ಇತ್ತೀಚೆಗೆ ಕಳ್ಳತನ, ಬ್ಯಾಂಕ್ ಖಾತೆಗೆ ಕನ್ನ ಹಾಕುವ ಪ್ರಕರಣಗಳು ಹೆಚ್ಚಾಗುತ್ತಿವೆ ಎಂಬ ಹಲವು
ಇನ್ನೂ ಕೊಟ್ಟಿಲ್ಲ, ಕೊಡ್ತಾರಂತೆ.
ಕೊಡ್ತಾರೆ ಅಂದ್ರೆ ಅಷ್ಟೊತ್ತಿಗೆ ಬಂದಿದ್ದೀರಲ್ಲ ಸರ್.
ಪ್ರಶ್ನೆಗಳನ್ನ ಕೇಳುವ ಮೂಲಕ ಗಣತಿದಾರರನ್ನೇ ಕಳ್ಳರಂತೆ ಕಂಡ ಪ್ರಸಂಗ ಜರುಗಿದೆ.
ಅಲ್ಲಿ ಮೇಲ್ಗಡೆ ಅವ್ರಿಗೂ ಒತ್ತಡ ಇರುತ್ತಲ್ಲ ಸರ್, ಮೇಲಧಿಕಾರಿಗಳಿಂದ ಒತ್ತಡ ಸಹ
ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಗಣತಿದಾರರಿಗೆ ಗುರುತಿನ ಚೀಟಿ
ಮೇಲ್ ಅಧಿಕಾರಿ ಇರ್ಲಿ, ಬಟ್
ಮಾಡಿ
ನೀಡುವರೇ ಕಾದು ನೋಡಬೇಕಾಗಿದೆ.
ಇದಿರ್ಬೇಕಾ?
ಈ ಬಗ್ಗೆ
ಅದೇ ಮಾ ಕೊಡ್ತೀವಿ.
ನೀವ್ ಯಾರು ಅಂತಾನೆ ಗೊತ್ತಾಗ್ಬೇಕಾ?
ಗಣತಿದಾರರೊಂದಿಗೆ ಪ್ರಶ್ನೆ ಕೇಳಿದ ವಿಡಿಯೋ ನೀವೇ ನೋಡಿ.
ಅದೇ ಅದೇ ಸರ್.
ಇವಾಗ ಒಂದ್ ಫ್ಯಾಮಿಲಿ ಬಗ್ಗೆ ಇಲ್ಲ,
ನಾನು ಬಂದಿಲ್ಲ ನೀನು.
ಖಂಡಿತ ಹಾಕಿ ಸರ್,
ಸುಮ್ಮನೆ ನೀನು ಫೋಟೋ ವಿಡಿಯೋ ಗಿಡಿಯೋ
ಹಾಕ ಹಾಕ
ಖಂಡಿತ ಹಾಕಿ ಸರ್, ನೀವು ಖಂಡಿತ ಹಾಕಿ, ನೀವು ಖಂಡಿತ.
ನಾನೇನಾದ್ರೂ ಮಾಡದ್ನಾ?
ಇನ್ನೂ ಕೊಟ್ಟಿಲ್ಲ, ಕೊಡ್ತಾರಂತೆ.
ಕೊಡ್ತಾರೆ ಅಂದ್ರೆ ಅಷ್ಟೊತ್ತಿಗೆ ಬಂದಿದ್ದೀರಲ್ಲ ಸರ್.
ಅಲ್ಲಿ ಮೇಲ್ಗಡೆ ಅವ್ರಿಗೂ ಒತ್ತಡ ಇರುತ್ತಲ್ಲ ಸರ್, ಮೇಲಧಿಕಾರಿಗಳಿಂದ ಒತ್ತಡ ಸಹ ಆಫೀಸರ್ಗಳಿಗೆ ಮಾಡಿ ಅಂತ.
ಮೇಲ್ ಅಧಿಕಾರಿ ಇರ್ಲಿ, ಬಟ್ ಇದಿರ್ಬೇಕಾ?
ಅದೇ ಮಾ ಕೊಡ್ತೀವಿ ನೀವು.
ನೀವ್ ಯಾರು ಅಂತಾನೆ ಗೊತ್ತಾಗ್ಬೇಕಾ?
ಅದೇ ಅದೇ ಸರ್,
ಇವಾಗ ಒಂದ್ ಫ್ಯಾಮಿಲಿ ಬಗ್ಗೆ ಕೇಳ್ಬೇಕಾದಾಗ ನೀವ್ ಯಾರು ಅಂತ ನಮ್ಗ್ ಗೊತ್ತಾಗ್ಬೇಕಾ?
ಅದು ನಿಜನೇ.
ನಿಮ್ಗೆ ರೆಕಾರ್ಡ್ಸ್ ಎಲ್ಲ ಕೊಡ್ಬೇಕಂದ್ರೆ ನಮಗೂ ನೀವು ಗೌರ್ಮೆಂಟ್ ಆಫೀಸರ್ ಆಗಿದ್ರೆ ಮಾತ್ರ ನಮ್ಗೆ ಒಳ್ಳೆ ಒಳ್ಳೆಯವರು ಅಂತ ಇದು ಮಾಡ್ತೀವಿ.
ಅದೇ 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 ಕೊಡ್ತಾರಂತ ಹೇಳಿದ್ದಾರೆ, ಅಷ್ಟಕ್ಕೆ ಮಾಡಿ.
ಇವಾಗ ಬ್ಲಫ್ ಮಾಡೋದಾದ್ರೆ.
ಅದೇ ಅದೇ.